ಕಣ್ಣಿನ ನರಗಳು ದುರ್ಬಲ ಆಗಿದೆ, ಗ್ಲೂಕೋಮಾ ಆಗಿದೆ, ಕಣ್ಣು ಮಂಜಾಗಿದೆ, ಏನ್ ಮಾಡಿ ಅಲ್ಲಿ ಎರಡು ಕಲರ್ ನ ಆಲ್ಟರ್ನೇಟ್ ಮಾಡ್ಬೇಕು. ಎರಡು ಕಲರ್ ನ ನಾವು ಯೂಸ್ ಮಾಡ್ತೀವಿ ಈ I reflex ಗೆ. ಒಂದ್ ದಿವಸ ನೀವು ಬ್ಲಾಕ್ ಹಾಕಿ, ನೆಕ್ಸ್ಟ್ ಡೇ ಯೆಲ್ಲೋ ಹಾಕಿ. ಯೆಲ್ಲೋ ನರ್ವ್ಸ್ ನ ಸ್ಟ್ರೆಂಥನ್ ಮಾಡಿದ್ರೆ ಬ್ಲಾಕ್ ಎನರ್ಜಿನ ರಿವೈಟಲೈಸ್ ಮಾಡುತ್ತೆ, ರಿಜುನೇಟ್ ಮಾಡುತ್ತೆ. ಅದು ಎರಡು ಕೈಯಲ್ಲಿ ಆಗ್ಬೋದು, ಇಲ್ಲ ಒಂದ್ ಕೈಯಲ್ಲಿ ಆಗ್ಬೋದು. ನೀವು ಯಾವಾಗ ಯಾವಾಗ ಕಣ್ಣಿಗೆ ಪಾಯಿಂಟ್ ಹಾಕ್ತಿರೋ ನೀವು ಅವಾಗ ಲಿವರ್ಗೆ ಹಾಕೋದ್ ಮರಿಬಾರ್ದು. Just one put black dot on the liver, 2-3 hours ಅಷ್ಟೇ. ಇದನ್ನ ಬೇಕಾದ್ರೆ 5 to 6 hours ಇಟ್ಕೊಳ್ಳಿ. ಬಟ್ ಅದ್ರದ್ದು ಕಂಟ್ರೋಲ್ ಆರ್ಗನ್ಗೆ ಹಾಕಿದಾಗ ನೀವು 2-3 ಗಂಟೆ ಸಾಕು. ಇನ್ನು ಕೆಲವ್ರಿಗೆ ಅನುಮಾನ ಇರ್ಬೋದು, ಇದರೆಲ್ಲ ಕೆಮಿಕಲ್ ಇರುತ್ತೆ, ಅಬ್ಸರ್ವ್ ಆಗ್ಬಿಡುತ್ತೆ, ಅದಾಗ್ಬಿಡುತ್ತೆ, ಇದಾಗುತ್ತೆ. ಫೆರ್ಟಿಸೈಡ್ ಹೊಡೆದಿರೋದು, ಫರ್ಟಿಲೈಸ್ ಹಾಕಿರೋ ಅನ್ನನೇ ತಿಂತಾ ಇದ್ರೆ ಹೊಟ್ಟೆಗೆ ಇದು ಚೂರ್ ಏನು ಆಗಲ್ಲ. ಓಕೆ, ನೀವೇನ್ ಇದನ್ನ ಬಾಯಲ್ಲಿ ಇಟ್ಟೇನ್ ಚೀಪಲ್ಲ, ತೊಳ್ಕೊಂಡು ಹೋಗುತ್ತೆ. ಓಕೆ, ಬಟ್ ಮಿನಿಮಲ್ ಬಳಸಿ. ನಾನೆಲ್ಲ ಈವನ್ ಕ್ಲಿನಿಕ್ ಅಲ್ಲಿ ನಮ್ಮ ಹೀಲರ್ಸಿಗೂ ಅಷ್ಟೇ, ಯಾವಾಗ ಕಲರ್ಸ್ ಹಾಕಿದ್ರಿ ಅಂದ್ರೆ ಅದ್ರದ್ದು ಎಫೆಕ್ಟಿವ್ನೆಸ್ ಗೊತ್ತಾಗ್ಬೇಕಂದ್ರೆ ಒಂದ್ ಆರ್ಗನ್ಗೆ ಒಂದು ಇಶ್ಯೂಸ್ ಹಾಕಿ. ಇವತ್ತು ಅಲ್ಲಿಂದ ಹಾಕಿದ್ದನ್ನ ಹಾಕಿ, ಇವತ್ತು ನಾಳೆ ಹಾಕಿ, ನಾಡಿದ್ದಕ್ಕೆ ಬೇರೆದಕ್ಕೆ ಹಾಕಿ. ಸೊ that ನಿಮ್ಗೊಂದು ಸ್ಪೆಸಿಫಿಕ್ ಆಗಿ ಗೊತ್ತಾಗುತ್ತೆ ನಾನು ಏನ್ ಕಲರ್ ಹಾಕಿದ್ದೀನಿ, ಏನ್ ರಿಸಲ್ಟ್ ಬಂದಿದೆ. That's it, it works.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.